Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ವೋಟಿಂಗ್ ಬೂತ್ ನಲ್ಲಿ ಎಲ್ಲ ಅನುಕೂಲ ಇದ್ರೆ ಮಾತ್ರ ನಾನು vote ಮಾಡಕ್ ಬರೋದು, ಇಲ್ಲಾಂದ್ರೆ ನಾನು ಬರಲ್ಲ.
ಪೋಲಿಂಗ್ ಬೂತ್ನಲ್ಲಿ ಕುಡಿಯೋ ನೀರು ಸಿಗುತ್ತಾ ಮಗು?
ನನಗೆ ಕಾಲಂತೂ ನಡೆಯಕ್ಕಾಗಲ್ಲ, ರ್ಯಾಂಪ್ ಇದ್ರೆ ಮಾತ್ರ ಆಗೋದು. ಅಲ್ಲಿ ರ್ಯಾಂಪ್ ಇರತ್ತಾ?
ಅಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ ಅಲ್ವಾ?
ನಮಸ್ಕಾರ ಸ್ನೇಹಿತರೆ, ಮತದಾತ ಜಂಕ್ಷನ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ನಿಮ್ಮ ಮುಂದೆ ಬಹಳ ಮುಖ್ಯವಾದಂಥ ವಿಷಯವನ್ನ ಮಂಡಿಸೋದಕ್ಕೆ ಹಾಜರಾಗ್ತಾ ಇದ್ದೇವೆ. ಇವತ್ತು ಮತದಾನ ಕೇಂದ್ರದಲ್ಲಿ ಮತದಾರರಿಗೆ ಒದಗಿಸಿರುವ ಮೂಲ ಸೌಕರ್ಯಗಳ ಕುರಿತು ನಾವೆಲ್ಲ ಮಾತನಾಡೋಣ. ಅಲ್ಲದೆ ವಿಶೇಷ ಚೇತನರು, ಹಿರಿಯ ನಾಗರಿಕರು ಹಾಗೂ ಏಕಾಂಗಿಯಾಗಿ ವಾಸ ಮಾಡ್ತಾ ಇರುವಂತಹ ಮತದಾರರಿಗೆ ಅವರು ಸುಲಭವಾಗಿ ಮತ ಚಲಾಯಿಸಲು ಹೋಗಲು ಸಾಧ್ಯವಾಗುವ ಹಾಗೆ ನೀಡಲಾಗುವ ವಿಶೇಷ ಸೌಲಭ್ಯಗಳು, ಇದರ ಕುರಿತು ಕೂಡ ನಾವೆಲ್ಲ ಮಾತನಾಡೋಣ.
vote ಮಾಡಕ್ಕೆ ನೀವು ಹೊರಡ್ಲೇಬೇಕು, ಯಾವ ಸಬೂಬು ಹೇಳೋ ಹಾಗಿಲ್ಲ. vote ಮಾಡಕ್ಕೆ ಹೊರಡ್ಲೇಬೇಕು.
ಸ್ನೇಹಿತರೆ, ಈ ಯುವಕರ ಗುಂಪು ಮತಗಟ್ಟೆಗಳಲ್ಲಿ ನಮ್ಮ ದೇಶದ ನಾಗರಿಕರಿಗೆ ದೊರೆಯಬಹುದಾದ ಸೌಲಭ್ಯಗಳ ಕುರಿತು ಅರಿವನ್ನು ಮೂಡಿಸೋದಕ್ಕೆ ಹೊರಟಿದ್ದಾರೆ. ನಡೀರಿ, ನಾವು ಕೂಡ ಇವರೊಂದಿಗೆ ಸೇರಿಕೊಳ್ಳೋಣ.
ಅಂಕಲ್, ಆಂಟಿ, ಕೆಲಸದಿಂದ ಸ್ವಲ್ಪ ಬಿಡುವು ಮಾಡ್ಕೊಳ್ಳಿ, ಮತ ಚಲಾಯಿಸೋದಕ್ಕೆ ಖಂಡಿತ ಹೋಗ್ಬೇಕು. ಈ ಸಂದೇಶವನ್ನ ಎಲ್ರಿಗೂ ತಲುಪಿಸಿ. ನೋಡಿ, ಇನ್ನು ನೀವು ಹೇಳೋ ಸಬೂಬ್ಗಳೆಲ್ಲ ನಡೆಯೋದಿಲ್ಲ. vote ಮಾಡೋದಕ್ಕೆ ನೀವು ಹೊರಡ್ಲೇಬೇಕು.
ನನ್ನ ಫ್ರೆಂಡ್ನ ಸಹೋದರನಿಗೆ ಕಾಲ್ಗಳಲ್ಲಿ ತೊಂದರೆ ಆಗಿ ವಿಕಲಾಂಗ ಆಗಿದ್ದಾನೆ. ಅವನ ವೀಲ್ ಚೇರ್ನಿಂದ ಮೆಟ್ಲು ಹತ್ತೋದಕ್ಕೂ ಆಗೋದಿಲ್ಲ. ವಿನಾಕಾರಣ ತೊಂದರೆ ಆಗತ್ತೆ. ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಹೇಳು?
ಇಂಥ ಸಣ್ಣ ವಿಷಯಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಪ್ರತಿಯೊಂದು ಮತಗಟ್ಟೆಯಲ್ಲೂ ರ್ಯಾಂಪ್ ಇರ್ತದೆ ಮತ್ತು ಸಹಾಯಕರು ಇರ್ತಾರೆ. ಕಿವುಡುತನ ಇರುವ ಮತದಾರರಿಗಾಗಿ ಸನ್ನೆಯ ಭಾಷೆಯಲ್ಲೇ ನೆರವು ನೀಡಲು ಅಧಿಕಾರಿಗಳು ಸದಾ ಸಿದ್ಧರಾಗಿರ್ತಾರೆ. ದೃಷ್ಟಿಹೀನರಿಗಾಗಿ ಇವಿಎಂ ಮಷೀನಿನ ಮೇಲೆ ಬ್ರೇಲ್ ಲಿಪಿಯಲ್ಲಿ ವಿವರ ನೀಡಲಾಗಿದೆ. ಹೀಗಾಗಿ ಯಾವುದೇ ಉದ್ವೇಗವನ್ನ ಹೊತ್ಕೊಂಡು ಹೋಗಬೇಕಾಗಿಲ್ಲ. ತಪ್ಪದೆ ಮತ ಚಲಾಯಿಸಿ.
ನಿಮ್ದು ಯಾವುದೇ ಸಮಸ್ಯೆಗಳಿರ್ಲಿ, ಅದನ್ನ ಸಕ್ಷಮ್ ಆಪ್ ನಲ್ಲಿ ಹಂಚ್ಕೊಳ್ಳಿ ಮತ್ತು ಎಲ್ಲಾ ರೀತಿ ಸೌಲಭ್ಯಗಳನ್ನ ಪಡೆಯಿರಿ. ಸಕ್ಷಮ್ ಆಪ್ ನ ಈಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು
ಉಳ್ದದ್ದನ್ನ ನಂತರ ಹೇಳೋಣವಂತೆ. ಮೊದಲು ಇದನ್ ಕೇಳಿ. ನಿಜವಾಗಿ ಮಹಿಳೆಯರಿಂದಲೇ ನಿರ್ವಹಿಸಲ್ಪಡೋ ಮತಗಟ್ಟೆಗಳು ಅಂದ್ರೆ ಆಲ್ ವುಮೆನ್ ಮ್ಯಾನೇಜ್ಡ್ ಪೋಲಿಂಗ್ ಬೂತ್ಗಳನ್ನ ಮಾಡ್ಲಾಗತ್ತಾ?
ಸರಿಯಾದ ಪಾಯಿಂಟ್ಗೆ ಬಂದ್ರಿ madam. All women managed polling ಬೂತ್ಗಳನ್ನ ಮಾಡಲಾಗುತ್ತದೆ. ಇದರಲ್ಲಿ ಕೇವಲ ಮಹಿಳೆಯರೇ ಎಲ್ಲಾ ನಿರ್ವಹಣೆಯನ್ನ ಮಾಡ್ತಾರೆ. ಈ ಮತಗಟ್ಟೆಯಲ್ಲಿ ಹೆಸರುಗಳನ್ನ ನೋಂದಾಯಿಸಲಾದ ಎಲ್ಲಾ ಮತದಾರರು, ಅವರು ಪುರುಷರು ಅಥವಾ ಮಹಿಳೆಯರು ಅಥವಾ ಇತರ ಎಲ್ಲಾ ಮತದಾರರು ಮತದಾನ ಮಾಡಬಹುದಾಗಿದೆ. ಅಂದ್ರೆ ಈ ಬೂತ್ಗೆ ಸಂಬಂಧಿಸಿದ ಎಲ್ಲಾ ಅಧಿಕಾರಿಗಳು ಮತ್ತು ಸಹಾಯಕ ಸಿಬ್ಬಂದಿಗಳು ಕೇವಲ ಮಹಿಳೆಯರಾಗಿರ್ತಾರೆ.
ಮತ್ತೆ ಅಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋ ಸೌಲಭ್ಯ ಇರುತ್ತೋ ಹೇಗೆ?
ಖಂಡಿತ ಇರುತ್ತೆ, ಪ್ರತಿಯೊಂದು ಮತಗಟ್ಟೆಯಲ್ಲೂ ಇರುತ್ತೆ.
ಸರಿ ರಾಜ್, ಮತದಾನ ಕೇಂದ್ರಗಳಲ್ಲಿ ಮತದಾರರ ಕ್ಯೂಗೆ ಯಾವ ರೀತಿ ವ್ಯವಸ್ಥೆ ಮಾಡಿರ್ತಾರೆ ಅನ್ನೋದನ್ನು ಸ್ವಲ್ಪ ಹೇಳು.
ಇಲ್ಲಿ ಕೇಳ್ ಮೀರಾ, ಪ್ರತಿಯೊಂದು ಮತದಾನ ಕೇಂದ್ರದಲ್ಲೂ ಮೂರು ಸಾಲುಗಳಿರ್ತವೆ. ಒಂದ್ ಸಾಲು ಪುರುಷರಿಗೆ ಹಾಗೂ ಮತ್ತೊಂದು ಸಾಲು ಮಹಿಳೆಯರಿಗೆ, ಇನ್ನೂ ಒಂದು ಸಾಲು ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ವಿಕಲಚೇತನರಿಗಾಗಿ ಇರುತ್ತೆ.
ಮತಗಟ್ಟೆಗಳಲ್ಲಿರುವ ಸೌಲಭ್ಯಗಳ ಕುರಿತು ರಾಯಚೂರಿನ ಬೂತ್ ಲೆವೆಲ್ ಆಫೀಸರ್ ಗಫೂರ್ ಅವರು.
ನಮಸ್ಕಾರ, ನಾನು ಗಫೂರ್, ಮತಗಟ್ಟೆ ಮಟ್ಟದ ಅಧಿಕಾರಿ, ದುಗನೂರ್. ನನ್ನ ಕೇಂದ್ರದಲ್ಲಿ ಒಟ್ಟು ಮತದಾರರು ಹನ್ನೊಂದು ನೂರ ತೊಂಬತ್ತೊಂಬತ್ತು ಇದ್ದು, ಅದರಲ್ಲಿ ಪುರುಷರು ಐದುನೂರ ಎಂಬತ್ತೆಂಟು, ಮಹಿಳೆಯರು ಆರುನೂರ ಹನ್ನೊಂದು ಇರುತ್ತಾರೆ. ನನ್ನ ಮತದಾನ ಕೇಂದ್ರವು ಸ್ವಚ್ಛ ಮತ್ತು ಸೌಲಭ್ಯ ಮತದಾನ ಕೇಂದ್ರವಾಗಿದೆ. ಮತದಾರರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರಿಸಲಾಗಿದೆ. ಹಿರಿಯರಿಗೆ ಮತ್ತು ವೃದ್ಧರಿಗೆ ಆಸನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪುರುಷ ಮತ್ತು ಮಹಿಳಾ ಮತದಾರರಿಗಾಗಿ ಪ್ರತ್ಯೇಕ ಶೌಚಾಲಯಗಳ ವ್ಯವಸ್ಥೆಯನ್ನ ನಿರ್ವಹಿಸಲಾಗಿದೆ. ಕೇಂದ್ರದಲ್ಲಿ ರ್ಯಾಂಪಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಫ್ಯಾನುಗಳ ವ್ಯವಸ್ಥೆ ಮತ್ತು ಅಂಗವಿಕಲರಿಗಾಗಿ ವೀಲ್ ಚೇರ್ ಸೌಲಭ್ಯಗಳನ್ನ ನೀಡುತ್ತೇವೆ. ಚಿಕ್ಕ ಮಕ್ಕಳ ತಾಯಂದ್ರಿಗಾಗಿ ವೇಟಿಂಗ್ ರೂಮ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತದಾನ ದಿನದಂದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನ ವ್ಯವಸ್ಥಿತ ರೂಪದಲ್ಲಿ ಆರೋಗ್ಯ ಇಲಾಖೆಯಿಂದ ನಿರ್ವಹಿಸಲಾಗುತ್ತದೆ. ನಮ್ಮ ಕೇಂದ್ರದಲ್ಲಿ ಮೊಬೈಲ್ ಕೌಂಟರ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಡಲಾಗಿದೆ. ಇನ್ನ ಎಂಬತ್ತು ಪ್ಲಸ್ ಮತ್ತು ಪಿ ಡಬ್ಲ್ಯೂ ಡಿ ಮತದಾರರಿಗಾಗಿ ಕಳೆದ ಚುನಾವಣೆಯಿಂದ ಐದು ದಿನಗಳ ಮುಂಚಿತವಾಗಿಯೇ ಅವರ ಮನೆಗಳಿಗೆ ತೆರಳಿ ಮತದಾನವನ್ನ ಮಾಡಿಸಿಕೊಳ್ಳುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಮತದಾನವನ್ನ ಮಾಡಬೇಕಾದರೆ ಆ ಎಂಬತ್ತು ಪ್ಲಸ್ ಮತ್ತು ಪಿ ಡಬ್ಲ್ಯೂ ಡಿ ಮತದಾರರನ್ನ ಗುರುತಿಸುವಂತ ಕಾರ್ಯ ಬಿ ಎಲ್ ಅವರವರು ಪ್ರಾಮಾಣಿಕವಾಗಿ ಮಾಡಿರುತ್ತಾರೆ. ಮತದಾನ ದಿನದಂದು ನೆರಳಿಗಾಗಿ ಶಾಮೀನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತದಾನ ದಿನದಂದು ಚುನಾವಣಾ ಇಲಾಖೆಯ ನಿರ್ದೇಶನದಂತೆ ಆ ಭಾಗದ ಮತಗಟ್ಟೆ ಕೇಂದ್ರಗಳಿಗೆ ಬಣ್ಣ ಬಣ್ಣದ ಚಿತ್ರಗಳನ್ನು ಬಿಡಿಸಿ ಈ ಆಸಕ್ತ ಬಿ ಎಲ್ ಒಗಳು ಆಗಿರ್ತಕ್ಕಂಥವರು ಸುಮಾರು ಜನ ವಿದ್ಯುತ್ ದೀಪಾಲಂಕಾರಗಳನ್ನ ಅಲಂಕರಿಸ ಮಾಡಿಕೊಂಡಿರುತ್ತಾರೆ. ಮತದಾನ ದಿನ ದಿನಾಂಕಕ್ಕಿಂತ ಮೊದಲೇ ನಾವು ಮತದಾರರಿಗಾಗಿ ಮತದಾನ ಚೀಟಿಗಳನ್ನ ವಿತರಣೆ ಮಾಡಿ ಅವರಲ್ಲಿ ಮತದಾನದ ಜಾಗೃತಿಯನ್ನ ಮೂಡಿಸುತ್ತೇವೆ. ನಮಸ್ಕಾರ.
ಏನ್ ಮೀನಾರಾಣಿ, ಈಗ ತಿಳಿತಾ? ನೀವು ಹೇಳೋ ಸಬೂಬ್ಗಳೆಲ್ಲ ನಡೆಯೋದಿಲ್ಲ. ವೋಟ್ ಮಾಡೋದಕ್ಕೆ ಹೊರಡ್ಲೇಬೇಕು.
ಸರಿ, ನಮ್ ಆಂಟಿನ ನೀನು ಒಪ್ಪಿಸ್ಬಿಟ್ರೆ ನಾನು ಒಪ್ಕೊಂಡ್ಬಿಡ್ತೀನಿ. ಈ ಏಜಲ್ಲಿ ನಾನ್ ವೋಟ್ ಹಾಕಕ್ ಹೇಗ್ ಹೋಗ್ಲಿ ಅಂತ ವೋಟ್ ಹಾಕೋಕೆ ಒಪ್ತಾನೇ ಇಲ್ಲ.
ಹಾ, ಕೇಳಿಸ್ಕೊಂಡ್ರ? ಮೀರಾ ಕನ್ವಿನ್ಸ್ ಆಗ್ಬಿಟ್ಟು ಮತ್ತೆ ಈಗ ಅವರ ಆಂಟಿನೂ ಕೂಡ ಆಕೆ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಇಷ್ಟಪಡ್ತಾ ಇದ್ದಾಳೆ. <laughs> ಅವ್ರು ಕನ್ವಿನ್ಸ್ ಆಗ್ತಾರಾ ಇಲ್ವಾ? ಬನ್ನಿ ಕೇಳೋಣ.
ನಮಸ್ತೆ ಆಂಟಿ.
ಏನ್ ವಿಷಯ ಮೀರಾ, ಗೆಳೆಯರ ಜೊತೆ ಬಂದಿದೀಯಾ? ಬನ್ರಪ್ಪ ಬನ್ನಿ.
ನಮಸ್ಕಾರ ಆಂಟಿ.
ನಮಸ್ಕಾರ ನಮಸ್ಕಾರ, ಬನ್ನಿ.
ಆಂಟಿ, ನಾನ್ ಹೇಳದ್ನಲ್ಲ, ನಾವು ಇತ್ತೀಚೆಗೆ vote ಮತ್ತೆ ವೋಟಿಂಗ್ ಬಗ್ಗೆ ದೇಶದ ನಾಗರಿಕರಿಗೆ ಅರಿವು ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು vote ಮಾಡೋದಕ್ಕೆ ಹೋಗ್ಬೇಕು ಅಂತ.
ಮೀರಾ, ನೀನ್ ಏನಾದ್ರೂ ಮಾಡ್ಕೊಳಮ್ಮ, ನನ್ನನ್ ಮಾತ್ರ ಒಪ್ಸಕ್ ಬರ್ಬೇಡ. ಮೈನಲ್ಲಿ ಶಕ್ತಿ ಇದ್ದಾಗ ಯಾವಾಗ್ಲೂ vote ಹಾಕ್ತಿದ್ದೆ ಅಲ್ವಾ? ಈಗ ಶಕ್ತಿ ಇಲ್ಲ, ಮನೆಯಿಂದ ಹೊರಗೆ ಹೋಗಕ್ಕೂ ಆಗ್ತಾ ಇಲ್ಲ. ವಯಸ್ಸಾದವ್ರಿಗೆ ಎಷ್ಟೊಂದು ಸಮಸ್ಯೆ ಇರತ್ತೆ ಅಂತ ನಿಮ್ಗೇನಮ್ಮ ಗೊತ್ತು? ಆವಾಗಾವಾಗ ಬಾತ್ರೂಮ್ಗೆ ಹೋಗ್ಬೇಕಾಗತ್ತೆ, ಬಾಯಾರಿಕೆ ಆಗತ್ತೆ. ಒಂದ್ಸಾರಿ ಬಿ ಪಿ ಕಾಡಿದ್ರೆ ಇನ್ನೊಂದ್ಸಾರಿ ಶುಗರ್ ಕಾಡತ್ತೆ. ಮತ್ತೆ ಆ ಕ್ಯೂನಲ್ಲಿ ಯಾರಮ್ಮ ಅಷ್ಟೊಂದ್ ತಕ್ಕ ಕಾಯ್ತಾರೆ? ಮತ್ತೆ ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಏನ್ ಗೊತ್ತಾ? ಪೋಲಿಂಗ್ ಬೂತ್ವರೆಗೂ ಹೇಗ್ ಹೋಗೋದು?
ಇಲ್ ಕೇಳಿ ಆಂಟಿ, ಪ್ರತಿಯೊಂದು pollingstation ಅಲ್ಲಿ ಕೂಡ ಕುಡಿಯೋ ನೀರು, ಸ್ವಚ್ಛವಾದ ಶೌಚಾಲಯ ವ್ಯವಸ್ಥೆ ಇರುತ್ತೆ. ಜೊತೆಗೆ ಅಗತ್ಯ ವಸ್ತುಗಳ ಜೊತೆಗೆ ಮೆಡಿಕಲ್ ಕಿಟ್ ಅಥವಾ ಫಸ್ಟ್ ಏಡ್ ಕಿಟ್ ವ್ಯವಸ್ಥೆ ಕೂಡ ಇರುತ್ತೆ. ಮತ್ತೆ ಅಲ್ಲಿ ಒಬ್ಬ ಹೆಲ್ತ್ ವರ್ಕರ್ ಕೂಡ ಇರ್ತಾರೆ. ಇದಲ್ಲದೆ ಮೆಡಿಕಲ್ಗೆ ಸಂಬಂಧಪಟ್ಟ ಹೆಚ್ಚಿನ ಸೌಲಭ್ಯಗಳಿಗಾಗಿ ಮೆಡಿಕಲ್ ಪ್ಯಾಟ್ರೋಲ್ ಯೂನಿಟ್ ಕೂಡ ಇರುತ್ತೆ. ಇವು ಗಂಟೆಗೊಂದ್ಸಾರಿ ಪೋಲಿಂಗ್ ಸ್ಟೇಷನ್ಗೆ ಬಂದು ಹೋಗ್ತಾ ಇರುತ್ತೆ. ಸೀನಿಯರ್ ಸಿಟಿಸನ್ಸ್, ವಿಕಲಚೇತನರಿಗಾಗಿ ಬೇರೆ ಒಂದು ಕ್ಯೂನೇ ಇರುತ್ತೆ. ಇವರು pollingstation ವರೆಗೂ ಬಂದ್ ಹೋಗೋಕಂತಾನೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ವ್ಯವಸ್ಥೆ ಕೂಡ ಇದೆ.
ಹೌದಾ, ಅಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿರ್ತಾರಾ? ನಂಗಂತೂ ಗೊತ್ತೇ ಇರ್ಲಿಲ್ಲ.
ಅರೆರೇ, ಇವರೆಲ್ಲ ಮೀರಾಳ ಆಂಟಿಯನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿಯಾಗೇ ಬಿಟ್ರು. ಆ ಅವರು ಸ್ವಲ್ಪ ಕೋಪ ಮಾಡ್ಕೊಂಡು ಹಾಗಿದೆಯಲ್ಲ, ಮತ್ತೆ ಎಲ್ಲೋ ಹೊರಟ ಹಾಗೂ ಕೂಡ ಇದೆ. ಬನ್ನಿ ಕೇಳೋಣ.
ಏನೇ ಮೀರಾ, ನಿಮ್ಮ ಆಂಟಿ ಅರ್ಧ ಕಪ್ ಟೀ ಕೊಡ್ಸ್ಲಿಲ್ವಲ್ಲೇ, ಬಹಳ ಕಂಜೂಸ್ ಬಿಡಮ್ಮ.
ನಡಿ, ನಾನ್ ನಿನಗೆ ಟೀ ಕೊಡಿಸ್ತೀನಿ. ಅಂಕಲ್, ಇಲ್ಲಿ ಮೂರ್ ಟೀ ಕೊಡಿ, ಮತ್ತೊಂದ್ ಸ್ವಲ್ಪ ಪಕೋಡಾನು ಕೊಡಿ. ಚುನಾವಣೆಗಳಲ್ಲಿ ಮಹಿಳೆಯರ ಸಂಖ್ಯೆ ನಿರಂತರವಾಗಿ ಏರ್ತಾನೇ ಇದೆ. ನೋಡೋ, ಯಾರು vote ಮಾಡೋದ್ರಿಂದ ತಪ್ಪಿಸ್ಕೋಬಾರ್ದು ಅನ್ನೋದೇ ನನ್ನಿಷ್ಟ.
ಇವತ್ತು ಮೀರಾಗೆ ಏನಾದ್ರೂ ಒಂದ್ ಮಾಡಿದ್ರೇನೆ ಅವಳಿಗೆ ಸಮಾಧಾನ.
ಏನ್ ಮೀರಕ್ಕ, ಏನ್ ವಿಷಯ?
ಗೋಪಾಲ್, ನೀನೇನ್ ಮಾಡ್ತಿದೀಯೋ ಇಲ್ಲಿ?
ಗೋಪಾಲ್, ಹೇಗಿದ್ಯಪ್ಪ?
ನೀವೆಲ್ಲ ಎಂತ ಕೆಲಸ ಮಾಡ್ತಾ ಇದ್ದೀರಾ? ನಂಗಂತೂ ನಂಬೋಕೆ ಆಗ್ತಾ ಇಲ್ಲ. ಜನರು vote ಮಾಡಕ್ಕೆ ಇಷ್ಟೊಂದು ಧೂಮ್ ಧಾಮ್ ಅಂತ ಅವರನ್ನ ಎಚ್ಚರಿಸ್ತಾ ಇದ್ದೀರಾ. ಈಗ ವಿಕಲಾಂಗರು ಕೂಡ ಯಾವುದೇ ಹಿಂಜರಿಕೆ ಮತ್ತೆ ಹೆದರಿಕೆ ಇಲ್ಲದೆ ಸುಲಭವಾಗಿ vote ಮಾಡಕ್ಕೆ ಹೋಗ್ಬೋದು ಅಂತ ಜನರಿಗೆ ಹೇಳೋಣ ಅಂತ ನಾನೂ ಯೋಚಿಸ್ತಿದ್ದೆ. ನಾನು ವಿಕಲಾಂಗರ ವೀಲ್ ಚೇರ್ ಮೇಲೆ ಕುಳಿತುಕೊಂಡು ಸುಲಭವಾಗಿ ಹೋಗ್ ಬರ್ಬೋದು ಅಂತ ಎಲ್ರಿಗೂ ಹೇಳ್ತೀನಿ. ನನ್ನ ಈ ವೀಲ್ ಚೇರ್ನಿಂದ ಅಲ್ಲಿ ಮಾಡಿರುವಂತಹ ರ್ಯಾಂಪ್ ಮೇಲೆ ಸುಲಭವಾಗಿ ಏರಿ ಹೋಗ್ಬೋದು. ನಾನು ಯಾವುದೇ ಸಬೂಬು ಹೇಳೋದಿಲ್ಲ. vote ಮಾಡೋಕೆ ಖಂಡಿತ ಹೋಗ್ತೀನಿ.
ವಾಹ್ ಗೋಪಾಲ್, ಜೊತೆಗೆ ಇದನ್ನೂ ಹೇಳು, ಏನಾದ್ರೂ ತೊಂದರೆ ಆದ್ರೆ ಒಂದು ಒಂಬತ್ತು ಐದು ಸೊನ್ನೆ ನಂಬರ್ಗೆ ಕರೆ ಮಾಡಿ ಸಕ್ಷಮ್ ಅಥವಾ P W D app download ಮಾಡ್ಕೊಳ್ಳಿ ಅಂತ.
ಹಾ ಹಾ ಗೊತ್ತು ಬಿಡು. ಪರ್ಸನ್ಸ್ ವಿತ್ ಡಿಸೆಬಿಲಿಟಿ ಆಪ್ ಈಗ ಸಕ್ಷಮ್ ಆಪ್ ಆಗಿದೆ. ಸೀನಿಯರ್ ಸಿಟಿಜನ್ಗಳು ಕೂಡ ಇದನ್ನ ಬಳಸಬಹುದಾಗಿದೆ. ನಾನಂತೂ ಎಲ್ರಿಗೂ ಇದನ್ನೇ ಹೇಳ್ತೀನಿ, ಎಲ್ರೂ ಒಟ್ಟಿಗೆ ಹೇಳಿ, ನಮ್ ಕರ್ತವ್ಯ ನಿರ್ವಹಿಸೋಣ, ವೋಟ್ ಮಾಡಲು ಖಂಡಿತ ಹೋಗೋಣ ಅಂತ.
ಸ್ನೇಹಿತರೆ, ನಮ್ ಗೋಪಾಲ್ ವಿಶೇಷ ಚೇತನರಿಗೆ ದೊರಕಬಹುದಾದ ಸೌಲಭ್ಯಗಳ ಕುರಿತು ತುಂಬಾ ತಿಳ್ಕೊಂಡಿದ್ದಾನೆ. ಸ್ನೇಹಿತರೆ, ಪೋಲಿಂಗ್ ಬೂತ್ಗಳಲ್ಲಿ ಎಷ್ಟೊಂದು ಸೌಲಭ್ಯಗಳಿವೆ ಅಂದ್ರೆ ಪ್ರತಿಯೊಂದು ಸೌಲಭ್ಯವೂ ಎಲ್ಲಿದೆ ಅನ್ನೋದ್ರ ಬಗ್ಗೆ ಸೈನ್ ಬೋರ್ಡ್ಗಳನ್ನ ಅಲ್ಲಲ್ಲಿ ಹಾಕಿರ್ತಾರೆ. ಇದರಿಂದ ಆ ಸೌಲಭ್ಯಗಳು ಎಲ್ಲಿವೆ ಅಂತ ನಮಗೆಲ್ಲ ಖಂಡಿತ ಗೊತ್ತಾಗತ್ತೆ. ಆದರೂ ನಿಮಗೆ ಗೊತ್ತಾಗದಲೇ ಇದ್ರೆ ವಾಲಂಟಿಯರ್ಗಳನ್ನ ಅಂದ್ರೆ ಸ್ವಯಂ ಸೇವಕರುಗಳನ್ನ ನೀವು ಕೇಳಬಹುದು.
ಚುನಾವಣೆಯ ಹೊಣೆ ಈ ಪುಟ್ಟ ಕವನವನ್ನ ಬರೆದು ಅದಕ್ಕೆ ದನಿ ನೀಡಿದ ಕೆಜಿಎಫ್ನ ರಾಧಾ ಪ್ರಕಾಶ್.
ಓ ಭಾರತ ದೇಶದ ನವ ಯುವಕ ಯುವತಿಯರೇ, ಕೇಳಿರಿ ಕೊಟ್ಟು ಕಿವಿಯನ್ನು, ಹೇಳುವೆ ನಾನು ಮುತ್ತಂತ ಗುಟ್ಟೊಂದನು, ಹೇಳುವೆ ನಾನು ಮುತ್ತಂತ ಗುಟ್ಟೊಂದನು. ಬರುತ್ತಿದೆ ಬರುತ್ತಿದೆ ಲೋಕಸಭೆ ಚುನಾವಣೆ, ತಪ್ಪದೆ ಮರೆಯದೆ ಸೂಕ್ತ ಅಭ್ಯರ್ಥಿಯ ಚುನಾಯಿಸಿ ಕಳಿಸೋದೇ ನಿಮ್ಮ ಮುಖ್ಯ ಹೊಣೆ, ಚುನಾಯಿಸಿ ಕಳಿಸೋದೇ ನಿಮ್ಮ ಮುಖ್ಯ ಹೊಣೆ. ಓ ಭಾರತ ದೇಶದ ನವ ಯುವಕ ಯುವತಿಯರೇ, ಕೇಳಿರಿ ಕೊಟ್ಟು ಕಿವಿಯನ್ನು, ಹೇಳುವೆ ನಿಮಗೆ ಮುತ್ತಂತ ಗುಟ್ಟೊಂದನು, ಹೇಳುವೆ ನಿಮಗೆ ಮುತ್ತಂತ ಗುಟ್ಟೊಂದನು.
ಸ್ನೇಹಿತರೆ, ಒಂದು ವಿಷಯ ನೆನಪಿಟ್ಕೊಳ್ಳಿ. ನಿಮ್ಮ voter ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮ ವಿಕಲಾಂಗತೆಯ ಬಗ್ಗೆ ಪೂರ್ಣ ವಿವರಗಳನ್ನು ಅದರಲ್ಲಿ ಭರ್ತಿ ಮಾಡಬೇಕು. ಇದರಿಂದ ನಿಮಗೆ ಸರಿಯಾದ ಸಹಾಯದ ವ್ಯವಸ್ಥೆ ಮಾಡಬಹುದು. ಈಗಲೂ ಕೂಡ ನಿಮ್ಮ ವಿಕಲಾಂಗತೆಯ ಕುರಿತು ವಿವರಗಳನ್ನು ನೀಡಿಲ್ಲವಾದರೆ ನಮ್ಮ ಬಿಎಲ್ಒ ಅಂದ್ರೆ ಬೂತ್ ಲೆವೆಲ್ ಆಫೀಸರ್ ಇವರನ್ನ ಸಂಪರ್ಕಿಸಿ ಮತ್ತು ಇವರು ನಿಮಗೆ ಸಂಪೂರ್ಣ ವಿವರಗಳನ್ನು ನೀಡುತ್ತಾರೆ. ಇದರಿಂದ ನಿಮಗೆ ಪೋಲಿಂಗ್ ಬೂತ್ನಲ್ಲಿ ನಿಮ್ಮ ಹಕ್ಕಾಗಿರುವ ಪ್ರತಿಯೊಂದು ಸೌಲಭ್ಯಗಳನ್ನು ಕೂಡ ಒದಗಿಸಲಾಗುತ್ತೆ.
ಇವತ್ತಿನ ನಮ್ಮ ಈ ಜಂಕ್ಷನ್ನಲ್ಲಿ booth level officer Manjunath Koppal ಅವರು ಮತಗಟ್ಟೆಗಳಲ್ಲಿ ಇರುವ ಸೌಲಭ್ಯಗಳ ಕುರಿತು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ.
ನನ್ನ ಹೆಸರು ಮಂಜುನಾಥ್ ಕೊಪ್ಪಳ್. ನಾನು ಶಿಕ್ಷಕನಾಗಿದ್ದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕೊಡದಾಳ್ ಗ್ರಾಮದ ಬೂತ್ ಮಟ್ಟದ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ಗ್ರಾಮದಲ್ಲಿ ಎಲ್ಲ ವರ್ಗದವರು ನಮ್ಮ ಬೂತಿಗೆ ಮತದಾನ ಮಾಡಲು ಬರುತ್ತಾರೆ. ಅದರಲ್ಲಿ ವಯೋವೃದ್ಧರು, ವಿಶೇಷ ಅಗತ್ಯತೆ ಉಳ್ಳವರು ಮತ್ತು ಇದರಲ್ಲಿ ದೈಹಿಕ ವಿಕಲತೆ ಉಳ್ಳವರು ಮತ್ತು ಅಂಧತ್ವವನ್ನು ಹೊಂದಿರುವವರು ಕೂಡ ಮತದಾನ ಮಾಡಲು ಬರುತ್ತಾರೆ. ಎಂಬತ್ತು ವರ್ಷದ ಮೇಲ್ಪಟ್ಟವರಿಗೆ ನಾವು ಅವರ ಮನೆಗೆ ತೆರಳಿ ಮತದಾನವನ್ನು ಮಾಡಿಸುತ್ತೇವೆ. ಹಾಗೂ ದೈಹಿಕ ಅಗತ್ಯ ಉಳ್ಳವರಿಗೆ ರ್ಯಾಂಪಿನ ಮೂಲಕ ಕುರ್ಚಿಯಲ್ಲೇ ಅವರನ್ನ ಮತದಾನ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಮತ್ತು ಅಂಧತ್ವವುಳ್ಳವರಿಗೆ ಬ್ರೈಲ್ ಲಿಪಿಯುಳ್ಳಂತಹ ಮತದಾನ ಪತ್ರವನ್ನು ನೀಡಿ ಅವರಿಂದ ಮತದಾನ ಮಾಡಿಸುತ್ತೇವೆ. ಮತದಾನ ಕೇಂದ್ರದಲ್ಲಿ ಮತದಾರರಿಗೆ ಶೌಚಾಲಯ, ಶುದ್ಧ ಕುಡಿಯುವ ನೀರು, ಕುಳಿತುಕೊಳ್ಳಲು ಆಸನ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಡುತ್ತೇವೆ. ಮತ್ತು ಇವರಿಗೆ ಸಹಾಯ ಮಾಡಲು ಆಶಾ ಕಾರ್ಯಕರ್ತರು ಕೂಡ ಅಲ್ಲಿ ಇರುತ್ತಾರೆ. ಇನ್ನು ಮತದಾನ ಪಟ್ಟಿಗೆ ನಾವು ಮನೆ ಮನೆ ಭೇಟಿ ಮಾಡಿ ಹದಿನೇಳು ವರ್ಷ ತುಂಬಿದವರಿಂದ ನಾವು ಅರ್ಜಿಯನ್ನು ಪಡೆದುಕೊಂಡು ನಾವು ಬಿ ಎಲ್ ಒ ಆ್ಯಪ್ನಲ್ಲಿ ನೋಂದಾಯಿಸುತ್ತೇವೆ. ಅವರು ಹದಿನೆಂಟು ವರ್ಷ ತುಂಬಿದ ತಕ್ಷಣ ಅವರ ಹೆಸರು ಮತದಾನ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳುತ್ತದೆ. ಧನ್ಯವಾದಗಳು.
ಸ್ನೇಹಿತರೆ, ಈಗ ಇವತ್ತಿನ ಪ್ರಶ್ನೆ ಕೇಳುವಂಥ ಸಮಯ. ಕಾರ್ಯಕ್ರಮವನ್ನ ಪೂರ್ತಿ ಮನಸ್ಸಿಟ್ಟು ಕೇಳಿದಿರಿ ಅಂತ ಹೇಳಿ ನಮಗೆ ಭರವಸೆ ಇದೆ. ಸರಿ, ಕೇಳಿ ಇವತ್ತಿನ ಪ್ರಶ್ನೆ.
ಇವತ್ತಿನ ಪ್ರಶ್ನೆ ಏನು ಅಂತಂದ್ರೆ, ದೃಷ್ಟಿಹೀನ ವಿಕಲಾಂಗರ ಸೌಲಭ್ಯಕ್ಕಾಗಿ ಇವಿಎಂ ಮೇಲೆ ಯಾವ ಲಿಪಿಯನ್ನ ಬಳಕೆ ಮಾಡಲಾಗಿದೆ? ಹಿಂದಿನ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾದ ಉತ್ತರ ಸಕ್ಷಮ್ ಆಪ್. ಮತ್ತೆ ವಿಜೇತರಾದವರ ಹೆಸರು ಉತ್ತರ ಪ್ರದೇಶದ ವಾರಿಸ್ ಅಲಿ ಖಾನ್. ನಿಮಗೆ ಅಭಿನಂದನೆಗಳು. ಈಗ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ನ ಸಮಯ. All women managed polling booth. ನಿಮಗೆ ಗೊತ್ತಾ, ಇದರ ಪ್ರಾರಂಭ ಒಂದು ಪ್ರಯೋಗದ ರೀತಿಯಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಾಡಲಾಗಿತ್ತು. ಇದರ ಯಶಸ್ಸಿನಿಂದ ಉತ್ಸಾಹಿತರಾಗಿ ಇದನ್ನ ಎರಡು ಸಾವಿರದ ಹದಿನೈದರ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಗಯಾ ಜಿಲ್ಲೆಯಲ್ಲಿ ಪುನರಾವರ್ತಿಸಲಾಯಿತು. ಇಲ್ಲಿನ ಬೂತ್ಗಳಲ್ಲಿ ಡೆಪ್ಯೂಟೆಡ್ ಆಫೀಸರ್ಸ್ ಕೂಡ ಮಹಿಳೆಯರೇ ಆಗಿದ್ರು. ಇದು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ?
ಸ್ನೇಹಿತರೆ, ಪೋಲಿಂಗ್ ಬೂತ್ನಲ್ಲಿ ಸಿಗುವಂತಹ ಸೌಲಭ್ಯಗಳ ಕುರಿತು ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಪ್ರಶ್ನೆಗಳಿದ್ವೋ ಅವುಗಳಿಗೆಲ್ಲ ಇವತ್ತಿನ ಮತದಾತ ಜಂಕ್ಷನ್ನಲ್ಲಿ ಖಂಡಿತ ಸಮಾಧಾನವಾದಂತಹ ಉತ್ತರ ಸಿಕ್ಕಿದೆ ಅಂತ ಹೇಳಿ ನಮಗೆ ಭರವಸೆ ಇದೆ. ಕೇಳಿದ್ರೆ, vote ಹಾಗೂ ವೋಟಿಂಗ್ ಕುರಿತು ನೀವೆಲ್ಲ ಜಾಗರೂಕರಾಗಿರಿ. ಇದೇ ದಿನ ಇದೇ ಸಮಯಕ್ಕೆ ಮುಂದಿನ ಬಾರಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಅನುಮತಿ ಕೊಡಿ. ನಮಸ್ಕಾರ.
ಒಕ್ಕೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
MATADATA JUNCTION ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ
ಜಿ ಓಂಕಾರ್ ಮೂರ್ತಿ.
ನಿರ್ಮಾಣ
ಆಶಾ ಹಾಗೂ ಎಂಎಸ್ ಅನುಪಮ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.